ಧನ್ಯವಾದಗಳು.
ಕೆಕೆಆರ್ಡಿ ಯೋಜನೆ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ವಜ್ಜಲ್. ಯಾರೇನೆ ಹೇಳಲಿ ಗ್ರಾಮ ಅಭಿವೃದ್ಧಿ ಮಾಡುವುದೇ ನನ್ನ ಗುರಿ ಎಂದು ವಿರೋಧಿಗಳಿಗೆ ಟಾಂಗ್. ಮೂರು ಬಾರಿ ನಾನು ಶಾಸಕನಾಗಿದ್ದು ಲಿಂಗಸುಗೂರು ಕ್ಷೇತ್ರದ ಪ್ರತಿಯೊಂದು ತಾಂಡಾ ಮತ್ತು ಗ್ರಾಮಗಳಿಗೆ ಅನುದಾನ ನೀಡಿ ಅಭಿವೃದ್ಧಿಗೆ ಮುಂದಾಗಿರುವುದಾಗಿ ಲಿಂಗಸುಗೂರು ಶಾಸಕ ಮಾನಪ್ಪ ವಜ್ಜಲ್ ಹೇಳಿದರು. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿ ಕನಸಾವಿ ಗ್ರಾಮ ಸೇರಿ ಚಿಕ್ಕಲೆಕ್ಕಿಹಾಳ್ ಮತ್ತು ಹಿರೇಲೆಕ್ಕಿಹಾಳ್ ಗ್ರಾಮಗಳಲ್ಲಿ ಕೈಗೆತ್ತಿಕೊಳ್ಳಲಾದ ಸಿಸಿ ರಸ್ತೆ ಕಾಮಗಾರಿಗೆ ಭಾನುವಾರ ಚಾಲನೆ ನೀಡಿ ವೇದಿಕೆಯಲ್ಲಿ ಮಾತನಾಡಿದರು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿನಿಂದ ಗ್ಯಾರಂಟಿ ಯೋಜನೆಗೆ ಎಲ್ಲಾ ಹಣ ಖರ್ಚು ಮಾಡಲಾಗುತ್ತಿದೆ. ಆದರೆ ಕೆಕೆಆರ್ಡಿ ಯೋಜನೆ ನಮಗೆ ವರದಾನವಾಗಿದ್ದು, ಸಾಂವಿಧಾನಿಕ ಅನುದಾನದಿಂದಾಗಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಕಾಣುವಂತಾಗಿದೆ. ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಸರ್ಕಾರದಿಂದ ಹೆಚ್ಚಿನ ಅನುದಾನ ತಂದು ಪ್ರತಿಯೊಂದು ಗ್ರಾಮಗಳಲ್ಲಿ ಕಾಮಗಾರಿ ಮಾಡುತ್ತಿದ್ದೇವೆ. ಯಾರೇನೆ ಹೇಳಲಿ, ಇನ್ಯಾರೋ ಅಪಪ್ರಚಾರ ಮಾಡಲಿ, ಆದರೆ ಕ್ಷೇತ್ರದ ಜನರ ನಂಬಿಕೆಯನ್ನು ಉಳಿಸಿಕೊಂಡಿದ್ದೇನೆ. ಇದರಿಂದಾಗಿಯೇ ಕ್ಷೇತ್ರದ ಜನ ಮೂರು ಬಾರಿ ಶಾಸಕನನ್ನಾಗಿ ಆಯ್ಕೆ ಮಾಡಿದ್ದಾರೆ. ಜನರ ಋಣ ತೀರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇನೆ. ಆದರೆ ಇನ್ನು ಇದನ್ನು ಸಹಿಸಿಕೊಳ್ಳದ ಕೆಲವರು ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದು ವಿರೋಧ ಪಕ್ಷದವರಿಗೆ ಶಾಸಕ ಮಾನಪ್ಪ ವಜ್ಜಲ್ ಟಾಂಗ್ ನೀಡಿದರು. ಇದಕ್ಕೂ ಮುಂಚೆ ಕಾಮಗಾರಿ ಚಾಲನೆಗೆ ಆಗಮಿಸಿದ್ದ ಶಾಸಕ ಮಾನಪ್ಪ ವಜ್ಜಲರನ್ನು ಗ್ರಾಮಸ್ಥರು ಡೊಳ್ಳು, ಬಾಜಾ ಭಜಂತ್ರಿ ವಾದ್ಯ ಮೇಳದೊಂದಿಗೆ ಗ್ರಾಮದಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಬಿಜೆಪಿಯ ರಾಯಚೂರು ಜಿಲ್ಲಾಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ್, ಮುಖಂಡರಾದ ಹನುಮಂತಪ್ಪ ಕಂದಗಲ್, ವಿರೂಪಾಕ್ಷಪ್ಪ ಅಂದ್ರಾಳ್, ಕೆಕೆಆರ್ಡಿಎಲ್ ಅಧಿಕಾರಿ ಹನುಮಂತಪ್ಪ, ರಾಜು ಚವ್ಹಾಣ್, ನಾಗರಹಾಳ್ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಅಂಬಣ್ಣ ಚಾಗ್ಬಾವಿ, ಹೊಳೆಯಪ್ಪ, ವೆಂಕನಗೌಡ ಐದ್ನಾಳ್, ಮಲ್ಲಪ್ಪ ಶಂ ಮಲ್ಲಪ್ಪ ಶಂಕ್ರಪ್ಪ ಮಾಕಾಪುರ್, ಲಕ್ಷ್ಮಣ ಸೇರಿದಂತೆ ಅನೇಕರು ಇದ್ದರು. Bureau report, Vikas news Kannada.
ಲಕ್ಯಾಳದಿಂದ ಸಜಲೂಟ್ಗೆ ಹೋಗೋ ರೋಡು ಒಂದು ಕೋಟಿ ರೂಪಾಯಿಯಲ್ಲಿ ರಸ್ತೆಗಳನ್ನು ಮಾಡಿದ್ದು. ಇದು ಲಕ್ಯಾಳು ಗ್ರಾಮಗಳಿಗಷ್ಟೇ ಸೀಮಿತ ಆದಂಥದ್ದಲ್ಲ. ಲಿಂಗಸೂರು ತಾಲೂಕಿನಲ್ಲಿ ಮೂರನೇ ಬಾರಿ ಶಾಸಕನಾದ ಮೇಲೆ ಸುಮಾರು ಒಂದು ಎಂಬತ್ತು ಹಳ್ಳಿಗಳಲ್ಲಿ ಒಂದು ಹಳ್ಳಿಗೆ ಐವತ್ತು ಲಕ್ಷದಂತೆ ಕೆಲಸಗಳ ಪ್ರ- ಕಾಮಗಾರಿ ಪ್ರಾರಂಭ ಆಗಿದ್ದಾವೆ. ಪ್ರತಿ ಹಳ್ಳಿಗೆ ಐವತ್ತೈವತ್ತು ಲಕ್ಷ ರೂಪಾಯಿ.
ತಾಂಡಗಳು ಒಂದು ತಾಂಡ ಬಿಟ್ಟಿಲ್ಲ, ಎಲ್ಲ ತಾಂಡಗಳಿಗೆ ಆಷಾಢ ತಾಂಡ ಒಂದು ಬಿಟ್ಟು, ಆಷಾಢದಾಗ ಲೀಡರ್ ಒಂದು ಸ್ವಲ್ಪ ಆಮೇಲೆ ಮಾಡಕಂತ್ರಿ ನಮ್ಮೂರಾಗ ಅನ್ಸಲ್ಲ, ಆಷಾಢ ತಾಂಡ ಒಂದು ಬಿಟ್ಟು ಎಲ್ಲ ತಾಂಡಗಳಿಗೆ ಐವತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿವರೆಗೆ ಇಡೀ ಎಲ್ಲ ತಾಂಡಗಳಿಗೆ ನಲವತ್ತು ತಾಂಡಗಳಲ್ಲಿ ಲಿಂಗಸೂರು ತಾಲೂಕಲ್ಲಿ ಕೆಲಸ ಕಾಮಗಾರಿ ಪ್ರಾರಂಭ ಆಗಿದೆ. S C P T S P ಅನುದಾನದಲ್ಲಿ ಪರಿಶಿಷ್ಟ ಜಾತಿ ಇರತಕ್ಕಂಥ ಕಾಲೋನಿಗಳಲ್ಲಿ ಭಾಳಷ್ಟು ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡು ಎಲ್ಲೆಲ್ಲಿ ಜನಸಂಖ್ಯೆ ಜಾಸ್ತಿ ಇದೆಯೋ ಆ ಆಧಾರಗಳ ಮೇಲೆ ಸುಮಾರು ಐವತ್ತು ಲಕ್ಷ ರೂಪಾಯಿದಂತೆ ಕಾಮಗಾರಿ ಪ್ರಾರಂಭ ಆಗಿದ್ದಾವೆ. ಇದರ ಜೊತೆಯಲ್ಲಿ ಐಮಾಸ್ ಲೈಟ್ ಸುಮಾರು ಎಂಬತ್ತು ಪರ್ಸೆಂಟ್ ಭಾಗ ಐಮಾಸ್ ಲೈಟನ್ನು ಪ್ರತಿ ಊರಿಗೆ ನಾವು ಆಯ್ಕೆ ಮಾಡಿರ್ತಕ್ಕಂಥದ್ದು. ಆದರೆ ಕೆ ಕೆ ಆರ್ ಡಿ ಬಿಯಲ್ಲಿ ಒಂದು ಸ್ವಲ್ಪ ನಿಯಮಗಳನ್ನು ತಂದು ಐಮಾಸ್ ಲೈಟನ್ನು ಸ್ವಲ್ಪ ತಡೆ ಹಿಡಿದಿದ್ದಾರೆ. ಆಲ್ರೆಡಿ ಕಾಮಗಾರಿ ಅನುಮೋದನೆ ಸಿಕ್ಕಿದೆ, ಅದು ತಡೆ ಹಿಡಿದಿದ್ದಾರೆ. ಇನ್ನೂ ಕೆಲವೊಂದು ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥದ್ದಕ್ಕೆ ತಡೆ ಹಿಡ್ಕೊಂಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅದೆಲ್ಲನೂ ಸರಿ ಹೋಗಿ ಬಹುಶಃ ಎಲ್ಲ ಕಾಮಗಾರಿಗಳು ಪೂರ್ಣಗಣ ಆಗ್ತದವು. ಈಗಾಗಲೇ ಸಿ ಸಿ ರಸ್ತೆ ಪ್ರಾರಂಭ ಆಗಿದಾವ, ರಸ್ತೆಗಳು ಪ್ರಾರಂಭ ಆಗಿದಾವ. ಕುಡಿ ನೀರಿಗಾಗಿ ಆರ್ ಒ ಪ್ಲಾಂಟ್ಗಳು ಎಲ್ಲೆಲ್ಲಿ ಹಳ್ಳಿಗಳಲ್ಲಿ ನಾವು ಗುರುತಿಸಿದೀವಿ, ಅವು ಹಳ್ಳಿಗಳಲ್ಲಿ ಆರ್ ಒ ಪ್ಲಾಂಟ್ಗಳು ತೊಂದರೆ ಇರ್ತಕ್ಕಂಥ ಕುಡಿ ನೀರಿನಲ್ಲಿ ತೊಂದರೆ ಇದೆ ಅಂತ ಹಳ್ಳಿಗಳು ಗುರುತಿಸಿದಂತಲ್ಲಿ ಆರ್ ಒ ಪ್ಲಾಂಟ್ಗಳು ಕೂಡ ಪ್ರಾರಂಭ ಆಗಿದೆ. ಸಿಟಿಗಳಲ್ಲಿ ಸುಮಾರು ಭಾಳಷ್ಟು ವಾರ್ಡ್ಗಳನ್ನು ಗುರುತಿಸಿ ಲಿಂಗಸೂರು ಸಿಟಿನೇ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ಈಗ ನೀಡಿ ಈಗಾಗಲೇ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಇಪ್ಪತ್ತು ಕೋಟಿ ಬರೀ ಓನ್ಲಿ ಲಿಂಗಸೂರು ಸಿಟಿಗೆ. ಇದರಂತೆ ಮುದಗಲ ಪಟ್ಟಣ ಕೂಡ ಅನುದಾನವನ್ನು ಕೋಟಿ ರೂಪಾಯಿ ಕೊಟ್ಟಿರ್ತಕ್ಕಂಥದ್ದು. ಹಟ್ಟಿಯಲ್ಲಿ ಒಂದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಅಲ್ಲಿ ಕೂಡ ಕಾಮಗಾರಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಎಲ್ಲೆಲ್ಲಿ ಸಮಸ್ಯೆಗಳದಾವ ಆ ಸಮಸ್ಯೆವನ್ನು ಜನರದ್ದು ಸಮಸ್ಯೆಗಳನ್ನು ವಿಚಾರ ಮಾಡಿಕೊಂಡು ಅಲ್ಲಲ್ಲಿ ಅನುದಾನವನ್ನಿಟ್ಟು ಆ ಕೆಲಸಗಳನ್ನು ಮಾಡ್ತಕ್ಕಂಥದ್ದನ್ನು ಪ್ರಾರಂಭ ಆಗಿದೆ. ಲಿಂಗಸೂರು ಮತಕ್ಷೇತ್ರದಲ್ಲಿ ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಒಂದು ಹಳ್ಳಿನೂ ಬಿಡ್ಲಾರ್ದಂಗೆ ಎಲ್ಲ ಹಳ್ಳಿಗಳಲ್ಲಿ ಹಿಂದೆ ಎರಡು ಅವಧಿಯಲ್ಲಿನೂ ಆ ಸಾಧನೆ ಮಾಡಿದ್ದೀವಿ. ಈಗಲೂ ಕೂಡ ಒಂದು ಹಳ್ಳಿ ಬಿಡ್ಲಾರ್ದಂಗ, ಒಂದು ತಾಂಡಗಳು ಬಿಡ್ಲಾರ್ದಂಗ, ಒಂದು ಕೇರಿಗಳು ಬಿಡ್ಲಾರ್ದಂಗ ಅನುದಾನ ಹಾಕಿ ನೂರಕ್ಕೂ ನೂರಷ್ಟು ಕೆಲಸ ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಿ ನಾವು ಮಾಡ್ತೀವಿ, ಯಾವ ಕಾರಣಕ್ಕೂ ಬಿಡಲ್ಲ. ಈಗ ಮಾತಾಡೋರು ಮಾತಾಡ್ಕೊಂತಾರೆ, ನೋಡಿದೀವಿ ಏನ್ರಿ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ ಕಾಂಗ್ರೆಸ್ ಪಕ್ಷದವರೇ ಹೇಳ್ತಿದ್ದಾರೆ ಈ ಮಾತು. ಮತ್ತೆ ಯಾರು ಬೇರೆ ಪಕ್ಷದವರಾಗ್ಲಿ, ಜೆ ಡಿ ಎಸ್ನವರು, ಬಿ ಜೆ ಪಿಯವರು ಈ ಬಗ್ಗೆ ಮಾತಾಡಿಲ್ಲ. ಯಾರು ಕಾಂಗ್ರೆಸ್ ಪಕ್ಷದವರೇ ಹೇಳ್ತಾ ಇದ್ದಾರೆ, ಶಾಸಕರು ಏನು ಕೆಲಸ ಮಾಡಿಲ್ಲ, ಏನು ಜೀರೋ ಕೆಲಸ ಅಂತಕ್ಕಂಥದ್ದನ್ನು ಅವ್ರು ಮಾತಾಡ್ತಕ್ಕಂಥ ಪದ್ಧತಿನೇ ಅಷ್ಟಿದೇನಂತ ನನಗನ್ನಿಸ್ತೈತೆ. ಬಹುಶಃ ಅವ್ರು ಆಡೋ ದಾಟಿ ಅವರ ರೂಢಿ ಇರಬಹುದು ಬಹುಶಃ.
ಅವರಿದ್ದಾಗ ಮಾಡಿದಂಥ ಸಾಧನೆಗಳು. ಇವತ್ತು ನಮ್ಮ ಸರ್ಕಾರ ಇಲ್ಲ, ನಾವು ವಿರೋಧ ಪಕ್ಷದಾಗಿದ್ದರೂ ಕೂಡ ಪ್ರತಿ ಹಳ್ಳಿಗೆ ಅನುದಾನ ತಂದು ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಇದು ಒಬ್ಬ ಶಾಸಕನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ. ಅದನ್ನು ಆ ಕೆಲಸವನ್ನು ನಾನು ಖಂಡಿತವಾಗಿ ಮಾಡಕ್ಕೆ ಕೆಲಸಗಳು ಮಾಡಬೇಕು. ಎಲ್ಲಿ ಜನರ ಸಮಸ್ಯೆಗಳದಾವ, ಟ್ರಾನ್ಸ್ಫಾರ್ಮರ್ ಸುಟ್ಟಿದ್ದಿರ್ಬೋದು, ಕರೆಂಟ್ ಇಲ್ದದ್ದಿರಬಹುದು, ಗಂಗಾ ಕಲ್ಯಾಣ ಹಾಕ್ಸಕ್ಕಂತಿರ್ಬೋದು, ಸರ್ಕಾರದ ಯೋಜನೆಗಳಲ್ಲಿ ಏನದಾವ ಪ್ರತಿ ಹಳ್ಳಿಗೆ, ಪ್ರತಿ ಅವರ ರೈತರ ಮನೆಗಳಿಗೆ, ಅವ್ರ ಮನೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದು ನಮ್ಮ ಕರ್ತವ್ಯ ಇದೆ, ಖಂಡಿತವಾಗಿ ನಾವು ಮಾಡ್ತೀವಿ. ಸರ್ಕಾರದಿಂದ K K R D B ಅಕಸ್ಮಾತ್ ನಮಗೆ ಇರದೇ ಹೋಗಿದ್ರೆ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ನಮಗೆ ಹಣ ಬರದೇ ಹೋಗಿದ್ರೆ ಇವತ್ತು ನಮ್ಮ ಸಾಧನೆ ಸೊನ್ನೆ ಇರ್ತದೆ, ಸೊನ್ನೆ ಇರ್ತದೆ. ಯಾಕಂದ್ರೆ ಸರ್ಕಾರದಿಂದ ಯಾವ ಅನುದಾನನೂ ನಮಗೆ ಬರ್ತಿರಲಿಲ್ಲ. ಕಲ್ಯಾಣ ಕರ್ನಾಟಕದ ಹುಟ್ಟಿದ್ವಿ, ನಮ್ಮ ಪುಣ್ಯ. ಇವತ್ತು ಈ ಭಾಗದ ಶಾಸಕರುಗಳು ಏನಾದರೂ ಅನುದಾನ ತಂದು ಕೆಲಸ ಮಾಡಕ್ಕೆ ನಮ್ಗೆ ಅವಕಾಶ ಸಿಕ್ಕೈತಿ. ಈ ಸರ್ಕಾರದಾಗ ಭಾಗ್ಯಗಳು ಘೋಷಣೆ ಮಾಡ್ಕೊಂಡ್ರು, ಆ ಭಾಗ್ಯಗಳನ್ನು ಮೇಂಟೈನ್ ಮಾಡೋದೇ ದೊಡ್ಡ ಸಾಧನೆ ಆಗಿದೆ ಅವರಿಗೆ. ಐದು ಯೋ ಭಾಗ್ಯಗಳನ್ನು ಘೋಷಣೆ ಮಾಡಿ ಒಂದು ವರ್ಷಕ್ಕೆ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಹಂಚಿಕೆ ಮಾಡ್ತಿದ್ದಾರೆ ಪ್ರತಿ ವರ್ಷ. ಇನ್ನು ಅಭಿವೃದ್ಧಿ ಮಾಡೋದಿಲ್ಲ ಅಂತ ಬರ್ತೈತಿ. ಯಾವುದೋ ರೋಡಿಗೆ ಹಣ ಕೇಳಿದ್ರೆ ಇಲ್ಲ ಅಂತಾರ, ಕುಡಿಯೋ ನೀರಿಗೆ ಕೂಡ ಹಣ ಕೇಳಿದ್ರೆ ಇಲ್ಲ ಅಂತಾರ, ಯಾವುದಾದ್ರೂ ಒಂದು ಹೊಲಗಳಿಗೆ ಹೋಗೋ ರಸ್ತೆಗಳಿಗೆ ಹಣ ಕೇಳಿದ್ರೆ ಇಲ್ಲ ರೀ, ಹಣ ಎಲ್ಲಿಂದ ತರಮ್ಮ ನಮ್ಮಲ್ಲಿ ಇಲ್ಲ ಅಂತಾರ. ಹೊಸ ನೀರಾವರಿ ಯೋಜನೆಗಳು ಇಂದು ಚಾಲುವಾದಂಥ ಯೋಜನೆಗಳಿಗೆ ಹಣ ಕೇಳಿದ್ರೆ ನೀರಾವರಿಗೆ ಹಣ ಇಲ್ಲ ಅಂತಾರ. ಏನು ಮಾಡೋಕ್ಕಾಗ್ತದೆ? ಅವರು ಅವ್ರಿಗೆ ಗೊತ್ತಿಲ್ಲ, ಅವ್ರು ಭಾಳ ಕಷ್ಟದಲ್ಲಿ ಅದಾರ, ನಮ್ಗೆ ಗೊತ್ತು ಅವ್ರು ಕಷ್ಟದಲ್ಲಿ ಅದಾರ ಅಂತಕ್ಕಂಥದ್ದು. ಯಾಕಂದ್ರೆ ಅರವತ್ತು ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಹಣ ಹಂಚಿದಾಗ ಅಭಿವೃದ್ಧಿ ಮಾಡೋದು ಎಲ್ಲಿಂದ ಬರ್ತೈತಿ? ಇವತ್ತ ಅವ್ರು ಅದನ್ನು ವಿಚಾರ ಮಾಡಬೇಕಾಗಿತ್ತು. ಕಾಂಗ್ರೆಸ್ನವ್ರು ಮಾತಾಡುವಾಗ ನಮ್ಮ ಸರ್ಕಾರದಲ್ಲಿ ಎಂತ ತಪ್ಪು ಮಾಡ್ಕೊಂಡಿವಿ ನಾವು, ಅಭಿವೃದ್ಧಿನೇ ಮಾಡೋಕ್ಕಾಗ್ತಾ ಇಲ್ಲ, ಇನ್ನು ನಾವೇನಾದ್ರೂ ಮಾತಾಡಿದ್ರ ಮ- ಮುಖ ಮ್ಯಾಗ್ ಮಾಡಿ ಉಳಿದ್ರೆ ನಮ್ಮ ಮೇಲೆ ಬೀಳ್ತದಂತಕ್ಕಂಥ ಹರುಲ್ದ ಮಾತಾಡ್ತದಲ್ಲ ಇವರು ರಾಜಕಾರಣಿಗಳು. ಇವರು ಲಿಂಗಸೂರು ತಾಲೂಕು ಮೀಸಲು ಕ್ಷೇತ್ರದಲ್ಲಿ ಇವತ್ತು ವಿರೋಧ ಪಕ್ಷದಾಗಿದ್ದೂ ಪ್ರತಿ ಹಳ್ಳಿಗೆ ಒಂದು ಐವತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿವರೆಗೆ ಅನುದಾನ ತಂದು ಮಾಡ್ತೀವಲ್ಲ, ಇದು ಮಾನಪ್ಪ ವಜ್ಜಲರ ಸಾಧನೆ, ಮಾನಪ್ಪ ವಜ್ಜಲರ ಸಾಧನೆ.